ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. Welcome back to Drishtikon channel. ವೀಕ್ಷಕರೇ, ಇವತ್ತಿನ ವಿಚಾರ ಯಾವುದು ಅಂತ ಹೇಳಿದ್ರೆ, ಹೈಕಮಾಂಡ್ ಉದ್ದೇಶ ಒಂದೇ ಇದ್ದಾಗ, ಸಂವಿಧಾನದ ಆಶಯ ಕೂಡ ಒಂದೇ ಇದ್ದಾಗ ಯಾಕೆ ಪ್ರಾಯೋಗಿಕವಾಗಿ ಅವಕಾಶವನ್ನು ಕೊಡಬಾರ್ದು? ಏನು ಅಂತ ಗೊತ್ತಾಗಿರಲ್ಲ, ಬಿಡಿ ಬಿಡಿಯಾಗಿ ಹೇಳ್ತಾ ಹೋಗ್ತೀನಿ. ಇದು ಆಗದು ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಸಾಧ್ಯ ಆಗುತ್ತೆ ಈಗಿನ ಪರಿಸ್ಥಿತಿಗೆ. ಕಾಂಗ್ರೆಸ್ಸಿಗೆ ಐತಿಹಾಸಿಕ ಅವಕಾಶ ಸಿಗೋದು ಇದೊಂದೇ ಬಾರಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ನೂರ ಮೂವತ್ತೇಳು ಸೀಟ್ ತಗೊಂಡಿದ್ದಾರೆ. ಇದೊಂದು ಸಾರಿ ಪ್ರೂವ್ ಮಾಡ್ಕೊಳ್ಳೋಕೆ ಬಿಟ್ರೆ ಇನ್ಯಾವುದೇ ಕಾರಣಕ್ಕೂ ನೆಕ್ಸ್ಟ್ ಆಗೋದು ಸಾಧ್ಯತೆ ಬಾಧ್ಯತೆಗಳು ತುಂಬಾನೇ ಕಡಿಮೆ. ಒಂದು ಕಡೆ ರಾಹುಲ್ ಗಾಂಧಿ ಅವರು ಹೇಳ್ತಾರೆ ಬಿಹಾರದಲ್ಲಿ ಭಾಷಣ ಮಾಡುವಾಗ, ನಾವು ದಲಿತ ಸಮುದಾಯದ ಅಭ್ಯರ್ಥಿಗಳು ನಾಯಕತ್ವ ಸ್ಥಾನಕ್ಕೆ ಆಗಬೇಕು ಅನ್ನೋದಕ್ಕೆ ಕಾಯ್ತಾ ಇದ್ದೀವಿ ಅಂತಾರೆ. ಏನು ಇದರರ್ಥ? ದಲಿತ ಸಮುದಾಯದ ಅಭ್ಯರ್ಥಿನ ಸಿ ಎಂ ಮಾಡಬೇಕು, ಯಾವ್ದಾದ್ರು ನಾಯಕತ್ವ ಸ್ಥಾನದಲ್ಲಿ ಕೂರಿಸ್ಬೇಕು ಅಂತ. ಎಸ್, ಅಫ್ಕೋರ್ಸ್ ನಮ್ಮ ರಾಜ್ಯದಲ್ಲೇ ಇದೆಯಲ್ಲ, ನೂರ ಮೂವತ್ತೇಳು ಸೀಟ್ ತಗೊಂಡು ನಮ್ಮ ರಾಜ್ಯದಲ್ಲೇ ಡಿ ಸಿ ಎಂ ಮಾಡ್ಬೋದಲ್ವಾ? ಯಾಕಾಗ್ಬಾರ್ದು? ಈಗ ಒಕ್ಕಲಿಗರು ಏಳೆಂಟು ಸರಿ ಆಗಿದ್ದಾರೆ, ಲಿಂಗಾಯತರ ಸಮುದಾಯ ಹದಿಮೂರ್ ಹದಿನಾಲ್ಕು ಸರಿ ಸಿ ಎಂ ಪಟ್ಟ ಏರಿದ್ದಾರೆ, ಹಲವು ಸಮುದಾಯ ಸಮುದಾಯಗಳು ಹೋಗಿದೆ. ಆದ್ರೆ ದಲಿತ ಸಮುದಾಯ ಹಾಗೇ ಇಲ್ಲ, ಚಾನ್ಸೇ ಸಿಕ್ಕಿಲ್ಲ. ಸಂವಿಧಾನ ಹೇಳಿರುತ್ತೆ ಎಲ್ಲರಿಗೂ ಸಮಾನತೆಯ ಹಕ್ಕು. ಈ ಸರಿ ವೋಟ್ ಕೇಳುವಾಗ ಕಾನ್ಸ್ಟಿಟ್ಯೂಷನ್ ಬುಕ್ ನ ಇಟ್ಕೊಂಡು ರಾಹುಲ್ ಗಾಂಧಿ ಅವರು ಎಲ್ಲಾ ಕಡೆ ವೋಟ್ ಕೇಳಿದ್ದಾರೆ. ಎಲ್ಲ ಕಡೆ ಆ ವೋಟ್ ಕೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಕಾನ್ಸ್ಟಿಟ್ಯೂಷನ್ ಬುಕ್ ಇಟ್ಕೊಂಡು ನಮ್ಮ ರಾಜ್ಯದಲ್ಲಿ ಬಿಹಾರದಲ್ಲಿ ಹೋಗಿ ಸ್ಟೇಟ್ಮೆಂಟ್ ಕೊಡೋದ್ರ ಬದಲು ನಮ್ಮ ರಾಜ್ಯದಲ್ಲಿ ಪ್ರಾಯೋಗಿಕವಾಗಿ ತರ್ಬೋದಲ್ವಾ? ಇಲ್ಲಿ ಒಂದ್ ಕಡೆ ಹೇಳ್ತಾರೆ ಸಿದ್ದರಾಮಯ್ಯ ಅವರು ಎರಡೂವರೆ ವರ್ಷ ಸಿ ಎಂ, ಇನ್ನೊಂದ್ ಕಡೆ ನೋಡ್ತಾರೆ D C M D K Shivakumar next two and half ಇಯರ್ಗೆ ಸಿ ಎಂ ಆಗ್ತಾರೆ ಅಂತ. ಅಲ್ಲಿ ಒಂದು ಹೈಕಮಾಂಡ್ ಅಲ್ಲಿ ಒಂದು ಜಡ್ಜ್ಮೆಂಟ್ ಇಲ್ಲ. ಅದೆಲ್ಲನೂ ತೆಗೆದು ಸಿದ್ಧಾಂತಿಕವಾಗಿ ಸಂವಿಧಾನ ಏನ್ ಹೇಳುತ್ತೆ ಅನ್ನೋದನ್ನ ಯೋಚನೆ ಮಾಡಿ ಒಬ್ಬ ದಲಿತಂಗ್ ಕೊಡ್ಬೋದಲ್ವಾ? ಇದನ್ನ ನಿಮ್ ಪ್ರಶ್ನೆ ಇಡ್ತಾ ಇದ್ದೀನಿ. ಅದರ ಜೊತೆಗೆ ಇನ್ನೊಂದೇನಂತ ಹೇಳಿದ್ರೆ, ನಮ್ಮ ರಾಜ್ಯದಲ್ಲಿ ಬಹಳಷ್ಟು ಜನಸಂಖ್ಯೆ ಇದೆ. ಜನಸಂಖ್ಯೆ ಹೆಚ್ಚಿರುವ ರಾಜ್ಯ ಮತ್ತೆ ಅತಿ ದೊಡ್ಡ ರಾಜ್ಯ. ಇಲ್ಲೆಲ್ಲ ಅದ್ಭುತವಾಗಿ ಪ್ರಯೋಗ ಮಾಡ್ಬೋದು. ಪ್ರಯೋಗ ಮಾಡಿ ಮತ್ತೆ ರಾಜ್ಯನ ಮತ್ತೆ ಕಾಂಗ್ರೆಸ್ನ ಮತ್ತೆ ತಗೊಳ್ಳೋಂಗ್ ಮಾಡ್ಕೋಬಹುದು. ಏನ್ ಬೇಕಾದ್ರೂ ಆಗತ್ತೆ. ಆದ್ರೆ ಈ ತರ ಒಂದು ಸ್ಥಾನ ಗಳಿಸೋದು ಇನ್ನು ಮುಂದೆ ನಮ್ಮ ರಾಜ್ಯದಲ್ಲಿ ಅಸಾಧ್ಯ ಅಂತಾನೆ ಅನ್ಸುತ್ತೆ. ಯಾಕೋ ಯಾಕೆ ಅನ್ನೋದು ನಿಮ್ ಮುಂದೆ ಗೊತ್ತಾಗ್ತಾ ಇದೆ ನಿಮ್ಗೆ ಆಲ್ರೆಡಿ. ಅತಿ ಹೆಚ್ಚು ಉಚಿತ ಇದನ್ನೆಲ್ಲ ಕೊಡೋದು, ಎಲ್ಲರಿಗೂ ಫ್ರೀ ಫ್ರೀ ಮಾಡೋದು, ಬೇರೆ ಕಡೆ ದುಡ್ಡು ತಗೊಳ್ಳೋದು, ಈ ತರ ಎಲ್ಲ ನಡೀತಾ ಇದೆ. ನಿಮ್ಮೆಲ್ಲರಿಗೂ ಗೊತ್ತಾಗ್ತಾ ಇದೆ.
ಈ ತರ ಇದ್ದಾಗ ರಾಹುಲ್ ಗಾಂಧಿ ಅವರು ಎತ್ತೆಚ್ಕೊಂಡು ಇದನ್ನ ಹೈಕಮಾಂಡ್ ಹಿಂಗ್ ಬಂದಿದೆ, ಹಿಂಗ್ ರಿಸಲ್ಟ್ ಬರ್ಬೇಕು, ಇವರೇ ಸಿ ಎಂ ಆಗ್ಬೋದು ಅಂತ ಹೇಳ್ಬೋದಲ್ವಾ? ಇಷ್ಟನ್ನು ಹೇಳಕ್ ಇಷ್ಟಪಡ್ತೀನಿ. ಹೆಚ್ಚಿನ ಮಾಹಿತಿ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. ಆದ್ರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ. Thank you, ವಂದನೆಗಳು.